ದೇಶದ ಸುರಕ್ಷತೆಯಲ್ಲಿ ಯೋಧರ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ನಮ್ಮ ಪವರ್ ಮ್ಯಾನ್ಗಳ ಪಾತ್ರವೂ ಕೂಡ. ಹೌದು ವೀಕ್ಷಕರೇ, ಹಗಲು ರಾತ್ರಿ ಎನ್ನದೆ, ಬಿಸಿಲು ಗಾಳಿ ಎನ್ನದೆ, ಎಂತಹ ಪ್ರವಾಹಗಳು ಬಂದರೂ ಕೂಡ ಲೆಕ್ಕಿಸದೆ ಈಜುತ್ತಾ ಹೋಗಿ ಆಗಿರುವ ವಿದ್ಯುತ್ ಅವಘಡಗಳನ್ನು ಸರಿಪಡಿಸಿ ನಮ್ಮೆಲ್ಲರನ್ನ ಕತ್ತಲಿನಿಂದ ಬೆಳಕಿನ ವ್ಯವಸ್ಥೆಗೆ ಸರಿಹೊಂದಿಸುವಂತಹ ಪವರ್ ಮ್ಯಾನ್ಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಈ ದೇಶ ನಿಜಕ್ಕೂ ಸುಭಿಕ್ಷವಾಗಿ ಹಾಗೂ ಸುರಕ್ಷತೆಯಿಂದ ಇರಬೇಕಾದ್ರೆ ಇಲ್ಲಿ ಮೂರು ಜನರ ಪಾತ್ರ ಬಹುಮುಖ್ಯ. ಒಂದು, ಈ ದೇಶ ಕಾಯುವ ಯೋಧ. ಎರಡನೇದಾಗಿ ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತ. ಇವರಿಬ್ಬರ ಜೊತೆ ಜೊತೆಗೇನೆ ಈ ದೇಶಕ್ಕಾಗಿ, ಈ ದೇಶದ ಜನರಿಗಾಗಿ ಸರಿಯಾದ ವ್ಯವಸ್ಥೆಯ ಮೂಲಕ ವಿದ್ಯುತ್ಗಳನ್ನು ಪೂರೈಸ್ತಕ್ಕಂಥ ಈ ಪವರ್ ಮ್ಯಾನ್ಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಕೃಷ್ಣಾ ತೀರದ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ರೈತರ ಹೊಲಗಳಿಗೆ ಸಂಪರ್ಕಗೊಂಡಿರ್ತಕ್ಕಂಥ ವಿದ್ಯುತ್ ವಾಹಕಗಳು ಮಳೆಯ ಕಾರಣದಿಂದಾಗಿ ಸಂಪರ್ಕವನ್ನು ಕಡಿತಗೊಳಿಸಿಕೊಂಡಾಗ ಇದೇ ಪವರ್ ಮ್ಯಾನ್ಗಳು ಅಲ್ಲಿ ಉಕ್ಕಿ ಹರಿಯುವ ನದಿಗಳನ್ನು ಲೆಕ್ಕಿಸದೆ ಬೋಟ್ಗಳ ಮೂಲಕ ಸಂಚರಿಸಿ ಆ ನದಿಯ ಮಧ್ಯದಲ್ಲಿರ್ತಕ್ಕಂಥ ವಿದ್ಯುತ್ ಕಂಬಗಳಲ್ಲಿ ವೈರ್ಗಳನ್ನು ಜೋಡಿಸುವ ಮೂಲಕ ಆ ರೈತರ ಮುಖದಲ್ಲಿ ಮಂದಹಾಸವನ್ನು ಬೀರುವಂತಹ ಪ್ರಯತ್ನವನ್ನು ಮಾಡಿರುವ ಈ ಪವರ್ ಮ್ಯಾನ್ಗಳು ನಿಜಕ್ಕೂ ನಮ್ಮೆಲ್ಲರ ಪಾಲಿಗೆ ಹೀರೋಗಳೇ. ಇಂಥ ಹೀರೋಗಳನ್ನು ನಿಜಕ್ಕೂ ನಾವು ಗೌರವಿಸಬೇಕು. ಇಂತಹ ಸಂದರ್ಭದಲ್ಲಿ ಸರ್ಕಾರ ಈ ಪವರ್ ಮ್ಯಾನ್ಗಳಿಗೆ ಸುರಕ್ಷತಾ ಕಿಟ್ಗಳನ್ನು ವಿತರಿಸುವ ಮೂಲಕ ಅವರ ಕೆಲಸಗಳಲ್ಲಿ ಆ ಒಂದು ವ್ಯವಸ್ಥೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಸರ್ಕಾರಕ್ಕೆ ನಮ್ಮ ಮನವಿ. ಇಂತಹ ಪವರ್ ಮ್ಯಾನ್ಗಳನ್ನು ಹೊಂದಿರತಕ್ಕಂಥ ನಮ್ಮ ತಂಗಡಗಿ ವಲಯ ನಿಜಕ್ಕೂ ಧನ್ಯೋಸ್ಮಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ತಂಗಡಗಿ ವಲಯದ ಎಲ್ಲ ರೈತಾಪಿ ಜನರಿಗೆ ಹಾಗೂ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಒದಗಿಸುತ್ತಿರುವ ಈ ಪವರ್ ಮ್ಯಾನ್ಗಳಿಗೆ ನಮ್ಮೆಲ್ಲರ ತಂಗಡಗಿ ವಲಯದ ಎಲ್ಲ ಸಾರ್ವಜನಿಕರ ಪರವಾಗಿ ಧನ್ಯವಾದಗಳು. ಧನ್ಯೋಸ್ಮಿ.
ಹೇಳ್ಬಿಡ್ತಿದ್ದು ನೀ.
ನಾವ್ ಹೇಳಿಲ್ಲ, ನಾವು ಗಪ್ ಕುಂತೇನಪ್ಪ.
ನೀನೇ ಹೋಮರೆ ಮತ್ತು ಒಳಗೆ ಕಿಡಿವಿ ಅಂತ.
ನೋಡಪ್ಪ, ಇಲ್ಲೇ ಕಟ್ ಮಾಡಮ್ಮ. ಅವ್ರ ಮೋಟ್ರ್ ಯಾವತ್ತಂತ.
ಇಲ್ಲಿ ಹಿಂಗೆ ಹೋಗಿದ್ದೇವನ, ಅದು ಕಟ್ ಕಟ್ ಮಾಡ್ರ ಇಲ್ಲಿಂತ್ರ ಆ ಕಂಬಕ್ಕೆ ಎಳ್ದ್ ಬಿಡ್ದ.
ಹಂಗಲ್ಲ, ಅಲ್ಲೇ ಇದು ಕಟ್ ಮಾಡಿಬಿಡಮ್ಮ ಈಗ ಇದನ್ನ.
ಕಟ್ ಮಾಡ್ದ ಆ ಕಂಬಕ್ಕೆ ಎಳ್ದ್ ಬಿಡು ಮೇಡ.
ಹೇಳ ಬಿಡಮ್ಮ.
ಎಳ್ದ್ ಬಿಡು ಮರಿ.
ಬಿಡು. ಅಕ್ಕ ಯಾ ಆ ಕಡೆ ಹೋಗ್ಬೇಕು ನಾವು.
ಗುಬ್ಬಿ ಹೊಡೆದೈತನ ಅದು ಮೋಸ್ಟ್ಲಿ.
ಅಲ್ಲೇ ಹೋಗ್ಬೇಕು.
ಗುಬ್ಬಿ ಹೊಡೆದೈತನ ಅದು.
ಏ ಹೊಡೆದ್ರ TC ತಕೊಂಡೈತಿ ನೋಡು. ಆ TC ಕಟ್ಟ್ರೆ ನೋಡಲ್ಲಿ ಎಡ್ಡಿ ಕಿಟ್ ತಕ.
ಯಾ TC?
100 KV TC ಐತಲ್ಲ.
ಅಲ್ಲೇ ತರ್ಕೊಂಡು.
ಇದ್ರ ಹೋಗಲ್ಲ.
ಆಚೆ ಕಡೆ ಆ ಕಡೆ ಬರ್ತಲ್ಲ ಅಣ್ಣ.
ಅಲ್ಲೇ ಹೋಗ್ತೇವೆ.
ಏ ಅಣ್ಣ, ಆ TC ತಕೊಂದು ಪಿನ್ ಇನ್ಸುಲೇಟರ್ ತುಂಬ.
ಆ TC ತಲೆ ಏನ್ರ ಒಂದು ಇದು ನೋಡ್ರಿ,
ನಿಮ್ಮ ಮೋಟ್ರ್ ಆಚೆ ಕಡೆ ಐತೆ ಅಣ್ಣ.
ಒಂದು ಬ್ರೇಕ್ ಐತ ನೋಡ್ರಿ ಆಚೆ ಕಡೆ. ಇಲ್ಲ ಒಂದು ಬ್ರೇಕ್,
ಅಲ್ಲ, ನಾ ಏನಂತೀನಿ, ಸುಮ್ಮನೆ ಸುತ್ತ ನಿಂತೀನಿ ಅಂತ ಹೇಳಿ.
ಅವ್ರ ಮೋಟ್ರ್ ಅಲ್ಲಿ ಐತಿ. ನಿಮ್ಮ ಮೋಟ್ರ್ ಎಲ್ಲೈತೆ ಅಣ್ಣ? ಯಾವ ಕಂಬಕ್ಕೆ ಐತೆ?
ಒಂದು ಬ್ರೇಕರ್ ಆಗ್ಬೇಕೈತ್ರಿ.
ಒಂದ್ ಬ್ರೇಕ್ ಆಗ್ಬೇಕೈತ್ರಿ.
ಒಂದ್ ಕಪ್ ಐತೇನ್ರಿ?
ಏ ಗಟ್ಟು.
ಆ TC ತಲೆ ಐತಂತ ನೋಡ್ರಿ, ಒಂದ್ ತೊಂಬರ್ತೀರೇನ್ರಿ?
ಅಣ್ಣ ಅಣ್ಣ, ಹಾಕಂಬ.
ಒಂದ್ TC ಕ ಒಂದ್ ಇಲ್ಲ ಇಲ್ಲ ಇಲ್ಲ,
ಅಯ್ಯಪ್ಪ, ಏನೈತೆ? ತಗ್ಗೈತೆ ಏನ? ಮೊಸರು ಗಿಸರು ಮಾತ್
ಹಗ್ಗಾರ ಹೋಗಿಬೇಕು ನಮ್ಗ. ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ ತಡಿ ತಡಿ.
ಏನ ಕಪ್ ಹೋಗೈತದ.
ಕಪ್ಪು.
ಅಣ್ಣ, ಆ TC ತಕ ಒಂದು ಪಿನ್ ಇನ್ಸುಲೇಟರ್.